Mahesh Tenginkai.
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ನಲವತ್ತೇಳನ್ನು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರನ್ನು ಕೇಳಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಒಂದು ನಾಲ್ಕು ಪ್ರಶ್ನೆಗಳನ್ನು ನಾನು ಕೇಳಿದ್ದೆ, ಐದು ಪ್ರಶ್ನೆಗಳನ್ನು ಒಟ್ಟು ಕೇಳಿದ್ದೆ ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನು. ಅನುದಾನದ ಬಗ್ಗೆ ಕೂಡ ಕೇಳಿದ್ದೆ ನಾನು. ಪ್ರತಿ ಕಳೆದ ಮೂರು ವರ್ಷದ ಅವಧಿಯಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಎಷ್ಟೆಷ್ಟು ಅನುದಾನವನ್ನು ಬಿಡುಗಡೆ ಮಾಡಿರಿ ಅನ್ನುವಂಥದ್ದನ್ನು, ಅದರಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಎರಡು ಕೋಟಿ ಮೂವತ್ತೊಂದು ಲಕ್ಷ, ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕೆ ತೊಂಬತ್ತೆರಡು ಲಕ್ಷ, ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಯಾವುದೇ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಸರ್ಕಾರದ ಕಡೆ ದುಡ್ಡಿಲ್ವಾ ಅಥವಾ ಏನು ಕಾರಣ ಅನ್ನುವಂಥದ್ದನ್ನು ಮಾನ್ಯ ಶಿಕ್ಷಣ ಸಚಿವರು ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕನ್ನುವಂಥ ವಿನಂತಿಯನ್ನು ಮಾಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಈ ಪ್ರಶ್ನೆ ನಮಗೆ ಬಂದಾಗ ನಾನು ಯಾವುದೋ ಅಲೋಕೇಶನ್ಸು ಮಾಡಿರಲಿಲ್ಲ. ಈಗ ನಿಮಗೂ ಕೂಡ ರೂಮ್ಸನ್ನು ಕೊಡ್ತಕ್ಕಂಥದ್ದು ರಿಪೇರಿಗೆ ಇವತ್ತು, ಅಂದರೆ ನಿನ್ನೆ ಮೊನ್ನೆ ಇಲ್ಲಿ ಬಂದ ಮೇಲೇ ನಾನು ಸೈನ್ ಮಾಡಿದ್ದೀನಿ. ಅದು ಇವತ್ತು ಇಲ್ಲ ನಾಳೆ ಒಳಗೆ ಗೌರ್ಮೆಂಟ್ ಆರ್ಡರ್ ಕೂಡ ಆಗ್ತದೆ. ಸುಮಾರು ರಾಜ್ಯ ಮಟ್ಟದಲ್ಲಿ ಹೊಸ ರೂಮ್ಸಿಗೆ ಮುನ್ನೂರ ಅರವತ್ತು ಕೋಟಿಯನ್ನು ಎಲ್ಲ ಕಡೆಯೂ ಕೂಡ ಬಿಡುಗಡೆ ಮಾಡ್ತಕ್ಕಂಥದ್ದನ್ನಾಗಲೇ ವ್ಯವಸ್ಥೆಯನ್ನು ಮಾಡಿದ್ದೀನಿ. ರಿಪೇರಿಗೆ ಸುಮಾರು ನೂರು ಕೋಟಿಯನ್ನು ಕೊಡ್ತಕ್ಕಂಥದ್ದು, ಟಾಯ್ಲೆಟ್ಸಿಗೆ ಶೌಚಾಲಯಕ್ಕೆ ಒಂಬತ್ತು ತೊಂಬತ್ತು ಕೋಟಿ, ಮತ್ತು ಪಿ ಯು ಸಿಗೆ ಪಿ ಯು ಇದಕ್ಕೆ ಟೋಟಲ್ಲು ಹೊಸ ರೂಮ್ಸು ಟಾಯ್ಲೆಟು ರಿಪೇರಿ ಎಲ್ಲ ಸೇರಿ ತೊಂಬತ್ತೇಳು ಕೋಟಿ. ಅದು ಇವತ್ತು ಸಾಯಂಕಾಲ ಇಲ್ಲ ನಾಳೆ ಒಳಗೆ ನಿಮಗೆ ಆರ್ಡರ್ ಕೂಡ ಕೊಟ್ಟು ನಿಮ್ಮ ಕ್ಷೇತ್ರಕ್ಕೆ ಎಷ್ಟು ಬಂದಿದೆ ಅಂಥೇಳಿ ನಾನು ವೈಯಕ್ತಿಕವಾಗೂ ಕೂಡ ತಲುಪಿಸ್ತಕ್ಕಂಥ, ಅದು ಅದು ಯಾಕೆ ಬರ್ದಿಲ್ಲ ಅಂದರೆ ಇಲ್ಲಿ ಬಂದ ಮೇಲೆ ಮಾಡಿದ್ವಿ ಅದನ್ನು, ಅದಕ್ಕೋಸ್ಕರ.
ಅಲ್ಲ, ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ತೇನೆ, ಯಾಕಂದರೆ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷ ಈಗಾಗಲೇ ನಾವು ಡಿಸೆಂಬರ್ದಲ್ಲಿ ಬಂದಿದ್ದೇವೆ, ಇನ್ನು ಮೂರು ತಿಂಗಳು ಮಾತ್ರ ಐತಿ. ಈಗ ಅನುದಾನ ತೊಗೊಂಬಂದ್ವಿ ಅಂತಂದ್ರೆ ಮೂರು ತಿಂಗಳದೊಳಗೆ ಏನು ಮಾಡೋಕ್ಕಾಗತ್ತೆ ಅನ್ನುವಂಥದ್ದನ್ನು. ಶೈಕ್ಷಣಿಕ ವರ್ಷ ಅಂದರೆ ನಾವು ಪ್ರಾರಂಭದಿಂದ ಹಿಡ್ಕೊಂಡು ಆ ವರ್ಷದ ಒಳಗಡೆ ಸರಿಯಾಗಿರ್ತಕ್ಕಂಥ ಅಲೋಕೇಶನನ್ನು ಮಾಡ್ಬೇಕಾಯ್ತು. ಆದರೆ ಇವತ್ತಿನವರೆಗೂ ಕೂಡ ಡಿಸೆಂಬರ್ ತಿಂಗಳದಿದ್ದೇವೆ, ಇನ್ನು ಮೂರು ತಿಂಗಳಿಗೆ ನಮ್ಮ ಸಾಲಿ ಮುಗಿತಾವೆ. ಆದ್ರೆ ಅಲೋಕೇಶನ್ ಮಾಡೋಕ್ಕೆ ಏನು ಸಮಸ್ಯೆ, ಸರ್ಕಾರದ ಕಡೆ ಏನು ಅನ್ನುವಂಥದ್ದನ್ನು ಕೂಡ ಇದ್ರಾಗ ಸ್ಪಷ್ಟೀಕರಣ ಆಗ್ತಾ ಇಲ್ಲ. ಸಚಿವರು ಹೇಳಿದ್ದಾರೆ ಈಗ ನಾವು ಬಂದೈತಿ, ನಾವು ಗ್ರ್ಯಾಂಟ್ ಮಾಡ್ತೀವಿ ಅಂತಕ್ಕಂಥದ್ದನ್ನು. ಆದ್ರೆ ಮೂರು ತಿಂಗಳ ಅವಧಿಯಲ್ಲಿ ನಾವು ಅದನ್ನು ಅಲೋಕೇಶನ್ ಮಾಡಿ ನೀವು ಟೆಂಡರ್ ಮಾಡಿ ಪ್ರಕ್ರಿಯೆಯನ್ನು ಮುಗಿಸ್ಬೇಕಾಗತ್ತೆ. Is it possible ಅನ್ನುವಂಥದ್ದನ್ನು ಕೂಡ ಮಾನ್ಯ ಸಚಿವರು ತಿಳಿಸ್ಬೇಕು ದಯವಿಟ್ಟು.
ಇಲ್ಲ ಆಗುತ್ತೆ ಮಾನ್ಯ ಅಧ್ಯಕ್ಷ, ಏನು ತೊಂದರೆ ಆಗಲ್ಲ. ಅದನ್ನು ಮೂರು ಮೂರು ವಾರದ ಹಿಂದೆ ಕ್ಯಾಬಿನೆಟಲ್ಲಿ ಕ್ಲಿಯರ್ ಆಯಿತು ನನಗೆ. ಆದ ತಕ್ಷಣನೂ ಕೂಡ ನಮ್ಮ ಎಲ್ಲ ಕಡೆನೂ ನಾವು ಡೀಟೇಲ್ಸ್ ತರಿಸಿ ಯಾವ್ದಾದ್ರು ಪ್ರಯಾರಿಟಿ ಅದು ಅದನ್ನೆಲ್ಲ ತೊಗೊಂಡಿದ್ದೀನಿ ಮತ್ತು ಇಮಿಡಿಯೇಟಾಗಿ ಕೆಲಸ ಸ್ಟಾರ್ಟ್ ಆಗ್ತದೆ. ಅದನ್ನು ನಾನು ಗ್ಯಾರಂಟಿನೂ ಕೂಡ ಸದನಕ್ಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಎಲ್ಲರದ್ದು ಕೂಡ ಅದು ಬರ್ತದೆ. ನಾನು ಆದಷ್ಟು ಬೇಗ ಕೆಲಸ ಪೂರ್ಣ ಮಾಡ್ತಕ್ಕಂಥ ಕೆಲಸ ಸ್ಟಾರ್ಟ್ ಮಾಡಿ ಪೂರ್ಣ ಮಾಡ್ತಕ್ಕಂಥದ್ದು. ಹಣದ ಕೊರತೆ ಯಾವುದಕ್ಕೂ ಕಮ್ಮಿ ಇಲ್ಲ, ಹಣದ ತೊಂದರೆ ಅದು ನೀವು ವಿಶ್ವಾಸ ಇಟ್ಕೊಳ್ಳಿ, ಹಣದ ಕೊರತೆ ಯಾವುದೇ ಕಾರಣಕ್ಕೂ ಇಲ್ಲ.
ಓಕೆ, ಅಯ್ಯೋ ಆಯ್ತು ಆಯ್ತು ಆಯ್ತು, ಮುಗಿಸೇ ಬಿಟ್ಟರೆ ಹೇಳ್ಬಿಟ್ರು ಎಲ್ಲ.
ಮಾನ್ಯ ಸಚಿವರೇ, ಇಲ್ಲ ಇಲ್ಲ ಮುಗಿದಿಲ್ಲ, ಒನ್ ಮಿನಿಟ್ ತಡೆ ಸಾಹೇಬ್ರೆ. ಅಲ್ಲ, ಇನ್ನೂ ಅದಾವ ಮುಂದೆ ಕ್ವಶನ್ ಅದಾವ, ಒಂದು ಎರಡು ನಿಮಿಷ ತಡ್ಕೊಂಡು ನೀವು ನಮ್ಮವ್ರಾಗಿ ಮತ್ತೆ ದೌಡ್ ಮುಗಿಸ್ಬೇಡ್ರಿ ಒಳ್ಳೆ. ಇವತ್ತು ನಾನು ಆಟದ ಮೈದಾನ ಬಗ್ಗೆ ಕೂಡ ಕೇಳಿದ್ದೆ, ಇದರಲ್ಲಿ ಎಷ್ಟು ಶಾಲೆಗಳಿಗೆ ಆಟದ ಮೈದಾನ ಅದಾವ ಗೌರ್ಮೆಂಟ್ ಸ್ಕೂಲ್ಗೆ ಅಂತೇಳಿ. ಇವತ್ತು ಬೇರೆ ಸ್ಕೂಲಿಗೆ ನಾವು ಏನಾದರೂ ನೀವು ಪ್ರೈವೇಟ್ ಸ್ಕೂಲ್ನವ್ರು ಕೇಳಕ್ಕೆ ಹೋದ್ರೆ ನೀವೆಲ್ಲ ರಿಸ್ಟ್ರಿಕ್ಷನ್ ಹಾಕ್ತೀರಿ, ಇಷ್ಟು ಆಟದ ಮೈದಾನ ಇರಬೇಕು, ಇಷ್ಟು ಜಾಗ ಇರಬೇಕು ಎಲ್ಲ ಅಂತೇಳಿ. ನೋಡಿ, ಇವತ್ತು ನಮ್ಮ ಕಡೆನೂ ಕೂಡ ಇಪ್ಪತ್ನಾಲ್ಕು ಶಾಲೆಗಳಲ್ಲಿ ಹತ್ತು ಶಾಲೆಗೆ ಇನ್ನೂ ಮಟ್ಟ ಆಟದ ಮೈದಾನ ಇಲ್ಲ, ಹದಿನಾಲ್ಕು ಶಾಲೆಗೆ ಮಾತ್ರ ಆಟದ ಮೈದಾನ ಐತಿ, ಉಳಿದ ಹತ್ತು ಶಾಲೆಗೆ ಆಟದ ಮೈದಾನ ಇಲ್ಲ. ಒಂದೇದು. ಎರಡನೇದು, ಒಂದು ನನ್ನ ಕೊನೆ ಪ್ರಶ್ನೆನೂ ಕೂಡ ಇದೆ ಅಧ್ಯಕ್ಷರೇ, ಇದರಲ್ಲಿ ಒಂದು ಕರೆಕ್ಷನ್ ನನ್ನ ಕಡೆಯಿಂದ ಮಾಡ್ಕೊಂಡು ನಾನು ಕೇಳಕ್ಕೆ ಇಚ್ಛೆಪಡ್ತೇನೆ. ಶೈಕ್ಷಣಿಕ ವರ್ಷದಲ್ಲಿ ಶೂ ಮತ್ತು ಸಾಕ್ಸನ್ನು ಎಷ್ಟು ಕೊಟ್ಟಾರಂತ ಆಗಬೇಕಾಗಿತ್ತು, ಬಟ್ ನನ್ನ ಕಡೆಯಿಂದ ಒಂದು ಸಣ್ಣ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಆಗೋದೈತೆ, ಅದನ್ನು ಕರೆಕ್ಷನ್ ಮಾಡಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಶೈಕ್ಷಣಿಕ ವರ್ಗ ವರ್ಷ ಆಲ್ಮೋಸ್ಟ್ ಮುಗಿಲಿಕ್ಕೆ ಬಂದಿದ್ದೇವೆ.
ಮತ್ತು
ಅದರ ಶೂ ಮತ್ತು ಸಾಕ್ಸನ್ನು ನಾನು ಅದನ್ನ ಹೇಳ್ತಾ ಇದ್ದೇನೆ, ಕರೆಕ್ಷನ್ ಮಾಡಿ ಹೇಳ್ತಾ ಇದ್ದೇನೆ. ಶೈಕ್ಷಣಿಕ ವರ್ಷದ ಬಗ್ಗೆ ಅಂತ ಹೇಳಿದರೆ ನೀವು ಉತ್ತರ ಕೊಟ್ಟಿದ್ದೀರಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತೇಳಿ, ಬಟ್ ಇಪ್ಪತ್ತೈದು ಅನ್ನೋದು ಆಗ್ತಾದೆ. ನೋಡಿ, ಇವತ್ತಿನವರೆಗೂ ಕೂಡ ನಾನು ಒಂಬತ್ತು ಜಿಲ್ಲೆಗಳದ ನಿಮಗೊಂದು ಎಕ್ಸಾಂಪಲ್ ಕೊಡಕ್ಕೆ ಇಚ್ಛೆ ಪಡ್ತೇನೆ. ಬೆಳಗಾವಿ ಜಿಲ್ಲೆಗೆ ಐದು ಕೋಟಿ ಹತ್ತು ಲಕ್ಷ, ಬಾಗಲಕೋಟೆ ಜಿಲ್ಲೆಗೆ ನಾಲ್ಕು ಕೋಟಿ ಮೂವತ್ತೇಳು ಲಕ್ಷ, ಚಿಕ್ಕೋಡಿ ಜಿಲ್ಲೆಗೆ ಐದು ಕೋಟಿ ಎಪ್ಪತ್ತೆಂಟು ಲಕ್ಷ, ಧಾರವಾಡ ಜಿಲ್ಲೆಗೆ ನಾಲ್ಕು ಕೋಟಿ ತೊಂಬತ್ತೆಂಟು ಲಕ್ಷ, ಈ ತರ ಅಲೋಕೇಶನ್ ಅನ್ನ ಮಾಡಿದ್ದಾರೆ ಶಿಕ್ಷಣ ಸಚಿವರು. ಆದರೆ ಇದರಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಅನುದಾನ ಎಷ್ಟು ಅಂತಂದ್ರೆ, ಇವತ್ತು ನೋಡಿ ಬೆಳಗಾವಿ ಜಿಲ್ಲೆಗೆ ಮೂರು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ಬಿಡುಗಡೆ ಆಗೈತೆ, ಇನ್ನೂ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಬಾಕಿ ಐತಿ. ಧಾರವಾಡ ಜಿಲ್ಲೆಗೆ ಎರಡು ಕೋಟಿ ಐವತ್ತೇಳು ಲಕ್ಷ ಮೂವತ್ತೆಂಟು ಸಾವಿರದ ಒಂದೂರ ತೊಂಬತ್ತೈದು ಬಿಡುಗಡೆ ಆಗೈತಿ, ಎರಡು ಕೋಟಿ ನಲವತ್ತೊಂದು ಲಕ್ಷ ನಲವತ್ತೊಂದು ಸಾವಿರದ ಒಂದೂರ ತೊಂಬತ್ಮೂರು ರೂಪಾಯಿ ಬಿಡುಗಡೆ ಐತಿ. ಮಾನ್ಯ ಅಧ್ಯಕ್ಷರೇ, ಇವತ್ತು ಈಗಾಗಲೇ ಶಾಲೆ ಮುಗಿ ಹಂತಕ್ಕೆ ಬಂದೈತಿ. ಇವತ್ತು ಮಕ್ಕಳು ಮಳೆಗಾಲ ಬಂದಾಗ ಬರೇ ಕಾಲಲ್ಲಿ ಅಡ್ಡಾಡ್ಕೊಂತ ಹೋದ್ರು ಮಳೆಗಾಲದಾಗ, ಬೇಸಿಗೆಗಾಲ ಬಂದಾಗ ಕಾಲು ಸುಡಿಸ್ಕೊಂತ ಹೋದ್ರು, ಚಳಿಗಾಲದಾಗ ಇವತ್ತು ಕಾಲು ಇಟ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದೈತಿ.
ಆಯ್ತು ಈಗ
ಯಾಕೆ ಇನ್ನೂವರೆಗೆ ಕೂಡ ಸರ್ಕಾರ ಶೂ ಸಾಕ್ಸ್ ಕೊಡ್ಲಾರ್ದಷ್ಟು ಮಟ್ಟಕ್ಕೆ ಬಂತ ಇವತ್ತು ಸರ್ಕಾರ? ಯಾವ ಕಾರಣಕ್ಕಾಗಿ ಇನ್ನೂ ಮಟ್ಟ ಶೂ ಸಾಕ್ಸ್ ಕೊಡಕ್ ಆಗ್ತಾ ಇಲ್ಲ ಸರ್ಕಾರಕ್ಕೆ? ಇವತ್ತು ನೋಡಿ, ಟೋಟಲ್ ನಿಮ್ಮ ಗ್ರಾಂಟ್ ಅನ್ನು ಹಿಡಿದ್ರ ಇಪ್ಪತ್ನಾಲ್ಕು ಕೋಟಿ ಐವತ್ಮೂರು ಲಕ್ಷ ಇಪ್ಪತ್ಮೂರು ಸಾವಿರದ ಹದಿನೇಳು ರೂಪಾಯಿ ಬಿಡುಗಡೆ ಮಾಡಿದ್ರೆ ಹನ್ನೊಂದು ಕೋಟಿ ಅರವತ್ತೆಂಟು ಲಕ್ಷ ನಲವತ್ತಾರು ಸಾವಿರದ ಐನೂರ ತೊಂಬತ್ತಾರು ರೂಪಾಯಿನ ಕೇವಲ ಒಂಬತ್ತು ಜಿಲ್ಲೆಗೆ ಬಾಕಿ ಇಟ್ಕೊಂಡಿದ್ದಾರೆ. ನಾನು ಆಗ್ಲೇ ಹೇಳಿದೆ, ಇನ್ನು ಮೂರು ತಿಂಗಳು ಉಳಿದೈತೆ ಮಾನ್ಯ ಸಚಿವರೇ. ಇವತ್ತಿನವರೆಗೆ ಮಕ್ಕಳಿಗೆ ಶೂ ಮತ್ತು ಬೂಟ್ ಕೊಡ್ಲಾರ್ದಂತ ಪರಿಸ್ಥಿತಿ ಮತ್ತ ಸರ್ಕಾರಕ್ಕೆ ಯಾವ ಕಾರಣಕ್ಕಾಗಿ ಕೊಡ್ತಾ ಇಲ್ಲ ನೀವು ಮಕ್ಕಳಿಗೆ? ಮಕ್ಕಳು ಬಿಸಿಲಲ್ಲಿ ಅಡ್ಡಾಡಾರ, ಮಳೆಯಾಗ ಅಡ್ಡಾಡಾರ, ಚಳಿಯಾಗ ಅಡ್ಡಾಡ್ತಾ ಇದ್ದಾರ.
ಆಯ್ತು, ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ.
ಮಾನ್ಯ ಅಧ್ಯಕ್ಷರೇ, ಈ ಶೂ ಸಾಕ್ಸ್ ಕೊಡೋದ್ರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಅಡ್ಮಿಷನ್ನು ಕ್ಲೋಸ್ ಆಗೋದು ಜೂನಿಗೆ ಮೆಜಾರಿಟಿ ಮುಗೀತದೆ, ಜೂನ್ ಎಂಡಿಗೆ ಮುಗೀತದೆ. ಅದಾದಮೇಲೆ ಜುಲೈಯಲ್ಲೂ ಇರುತ್ತೆ, ಆಗಸ್ಟಲ್ಲೂ ಇರ್ತದೆ, ಅದು ಯಾವಾಗಲೂ ಕೂಡ ನಡೀತಾ ಇರ್ತದೆ. ಒಂದು ಪೈಸಾನು ಕಮ್ಮಿ ಇಲ್ಲ. ಸುಮಾರು ಒಂದು ನೂರ ಹದಿನೇಳು ಕೋಟಿ ಒಂದು ನೂರ ಹದಿನೇಳು ಕೋಟಿ ನಮ್ಮ ಹತ್ರ ಇದೆ. ಸುಮಾರು ಆಗಲೇ ನನಗೆ ಗೊತ್ತಿರೋ ಪ್ರಕಾರ ಸು ತೊಂಬತ್ತೇಳು ಕೋಟಿಯನ್ನು ಈಗ ಎಲ್ಲ ಡಿಸ್ಪ್ಯಾಚ್ ಮಾಡಿ ಆಮೇಲೆ ನೇರವಾಗಿ ನಾವು ಎಸ್ ಡಿ ಎಮ್ ಸಿ ಅವರಿಗೆ ಕೊಡ್ತೀವಿ. ನಾವು ಡಿ ಡಿ ಪಿ ಅವ್ರ ಮೂಲಕನೋ ಇಲ್ಲಾಂದ್ರೆ ಅದು ಕಮಿಷನರಿಗೆ ಹೋಗಿ ಕಮಿಷನರಿಂದ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಕಮಿಷನರಿಗಾಗಲೇ ದುಡ್ಡು ಡೆಪಾಸಿಟು ಆಗಿದೆ. ಅವ್ರ ಅಕೌಂಟ್ ಕೊಟ್ಟ ಮೇಲೆ ಕೆಲವು ಕಡೆಗೆ ಏನಾಗ್ತದೆ, ಅವ್ರು ಸ್ಲೋ ಕೊಟ್ಟು ಬಿಡ್ತಾರೆ, ಸ್ಲೋ ಕೊಡ್ತಾರೆ ಪರ್ಚೇಸಿಂಗು ಎಷ್ಟು ಜನರು ಮಕ್ಕಳಿದ್ದಾರೆ ಅಂತ ಹೇಳಿ. ಆದರೆ ದುಡ್ಡು ಶಾರ್ಟೇಜ್ ಇದೆ ಅದಕ್ಕೋಸ್ಕರನೇ ಕೊಟ್ಟಿಲ್ಲ ಅನ್ನೋದು ಸಂಪೂರ್ಣವಾಗಿ ಅದು ತಪ್ಪು ಮಾಹಿತಿ. ಯಾವ್ದಾದ್ರು ಎಲ್ಲೆಲ್ಲಿ ಅವ್ರ ಮಾಹಿತಿ ಕೊಟ್ಟ ತಕ್ಷಣ ನೇರವಾಗಿ ಅವರಿಗೆ ಎಸ್ ಡಿ ಎಮ್ ಸಿ ಅವ್ರಿಗೇನೆ ದುಡ್ಡು ಕೊಟ್ಟು ಬಿಡ್ತಾರೆ. ಯಾರು ಮಧ್ಯವರ್ತಿನೂ ಇರಲ್ಲ, ಯಾರ್ದು ಇರೋದಿಲ್ಲ. ಯಾವ್ದಾದ್ರು ಹಂಗೆ ವೈಯಕ್ತಿಕವಾಗಿ ಯಾವ್ದಾದ್ರು ಪರ್ಟಿಕ್ಯುಲರ್ ಇದ್ದರೆ ನನಗೆ ಅದನ್ನ ಗಮನ ತಂದರೆ ಬೈ ಚಾನ್ಸ್ ನಮ್ಮ ಇಲಾಖೆಯವರು ಏನಾದ್ರು ಅದನ್ನು ಮಿಸ್ಮ್ಯಾನೇಜ್ಮೆಂಟ್ ಮಾಡಿದರೆ ಅವ್ರ ಮೇಲೆ ಕ್ರಮನೂ ಕೂಡ ತಗೊಳ್ತೀವಿ. ಅದನ್ನು ಆದಷ್ಟು ಬೇಗ ಶೂ ಸಾಕ್ಸ್ ಕೊಡ್ತಕ್ಕಂಥದ್ದನ್ನು. ಬಟ್ ಯಾವುದೇ ಕಾರಣಕ್ಕೂ ಹಣದ ಸಮಸ್ಯೆ ಇದೆ ಅಂತೇಳಿ ನೀವೇನು ಹೇಳ್ತಾ ಇದ್ದೀರಿ, ಅದನ್ನು ದಯವಿಟ್ಟು ಆ ಥರ ತಗೊಳಕ್ಕೆ ಹೋಗಬೇಡಿ. ಎಸ್ ಡಿ ಎಮ್ ಸಿ ಅವರು ನಮಗೆ ಮಾಹಿತಿ ಕೊಟ್ಟ ತಕ್ಷಣ ಮಾಹಿತಿಯನ್ನು ನಮ್ಮ ಇಲಾಖೆಯವರು ಏನಾದ್ರು ಲೇಟಾಗಿ ಕೊಟ್ಟರು ಅದರಿಂದ ಇದಕ್ಕೆ ತೊಂದರೆ ಆಗಿದೆ ಅಂದರೆ ನಾನು ಆ ಅಧಿಕಾರಿಗಳ ಮೇಲೆ ಆ್ಯಕ್ಷನ್ ತಗೊಳ್ತಕ್ಕಂಥ ವ್ಯವಸ್ಥೆನ ನಾನು ನೂರಕ್ಕೆ ನೂರು ನಾವು ಮಾಡೇ ಮಾಡ್ತೀವಿ.
ಓಕೆ ಓಕೆ ನೆಕ್ಸ್ಟ್.
ಮಾನ್ಯ ಅಧ್ಯಕ್ಷರು, ಒನ್ ಮಿನಿಟ್ ಒನ್ ಮಿನಿಟ್ ಮಾನ್ಯ ಸರ್ ಸರ್ ಒನ್ ಸಾಹೇಬ್ರ ಸಾಹೇಬ್ರ one minute one minute one minute ನೋಡ್ರಿ, ನಾನು ಒನ್ ಮಿನಿಟ್ ಸಾಹೇಬ್ರ, ಇದು ಕನ್ಸರ್ನ್ ಕ್ವಶನ್ ಬಿಟ್ರೆ ಆ ಕಡೆ ಈ ಕಡೆ ಒಂದು ಒನ್ ಮಿನಿಟ್.
ಇಲ್ಲ, ಮುಗಿಸ್ಬಿಡ್ರಿ ಮುಗಿಸ್ಬಿಡ್ರಿ, ಸಾಕಷ್ಟು ಉತ್ತರ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲ ಇಲ್ಲ, ನಿಮ್ಮ ನಿಮ್ಮ ಡಿಮ್ಯಾಂಡ್ ನೀವೇನು ಕೇಳಿದ್ರಿ ಅದಕ್ಕೆಲ್ಲ ಉತ್ತರ ಸರಿಯಾಗಿ ಕೊಟ್ಟಿದ್ದಾರೆ.
ಮಾನ್ಯ ಸಚಿವರು ತಾವು ಹೇಳಿದ್ರಿ ಇದಕ್ಕೆ ಯಾವುದೇ ರೀತಿಯಾದಂಥ ಹಣಕಾಸಿನ ತೊಂದರೆ ಇಲ್ಲ ಅಂತೇಳಿ. ಬಟ್ ಇವತ್ತು ನಮಗೆ ಎಷ್ಟು ಬೇಜಾರಾಗ್ತಾ ಇದೆ ಅಂದ್ರೆ, ಸ್ಕೂಲ್ನಲ್ಲಿ ಇರ್ತಕ್ಕಂಥ ಸಂಚಿತ ನಿಧಿ ಅಂತಿದೆ ಒಂದು, ಏನೇನೋ ಪ್ರೋಗ್ರಾಮ್ ಮಾಡಿ ಉಳಿದಿರ್ತಕ್ಕಂಥ ಸಂಚಿತ ನಿಧಿ ಇದೆ. ಯಾಕೆ ನಿಮ್ಮ ಅಧಿಕಾರಿಗಳು ಆ ಸಂಚಿತ ನಿಧಿಯನ್ನು ನೀವು ಬಳಸಿಕೊಂಡು ಶೂಸ್ ತಗೋರಿ ಅಂತ ಹೇಳಕತ್ತಾರ? ಹಾಗಾದ್ರೆ ನೀವು ಹೇಳಿದ್ರಿ ನಮ್ಮ ಕಡೆ ಯಾವುದೇ ರೀತಿಯಾದಂಥ ಹಣಕಾಸಿನ ತೊಂದರೆ ಇಲ್ಲ ಅಂತ ನೀವು ಒಂದ್ ಕಡೆ ಹೇಳ್ತೀರಿ. ಇನ್ನೊಂದು ಕಡೆ ಹೇಳ್ತಾರೆ ಅಧಿಕಾರಿಗಳು ಸಂಚಿತ ನಿಧಿಯನ್ನು ಬಳಸಿಕೊಂಡು ನೀವು ಶೂಸ್ ತಗೋರಿ ಅಂತ ಹೇಳುವಂಥದ್ದು ಆಗ್ತಾ ಇದೆ. ಹಾಗಾದ್ರೆ ಸಂಚಿತ ನಿಧಿಯನ್ನು ಬಳಸುವಂತ ಅವಶ್ಯಕತೆ ಏನೈತಿ? ದುಡ್ಡಿದಾಗ ಅದನ್ನ ಯಾಕೆ ಬಳಸ್ಕೋಬೇಕು? ಅದು ಸ್ಕೂಲಿಗೆ ಇರ್ತಕ್ಕಂಥ ದುಡ್ಡು, ಅದನ್ನ ಈ ಶೂಸು ಮತ್ತು ಸಾಕ್ಸ್ಗೆ ಯಾಕೆ ಬಳಸ್ಕೋಬೇಕು?
ಕೊಡ್ತಾರೆ ಬಿಡ್ರಿ, ಕೊಡ್ತಾರೆ ಬಿಡ್ರಿ.
ಅದನ್ನು ಮಾನ್ಯ ಅಧ್ಯಕ್ಷರೇ, ಆ ಥರ ಸಂಚಿಕೆ ನಿಧಿನ ತಗೊಳ್ಳಿ ಅಂತ ನಾವು ಯಾವಾಗಲೂ ಹೇಳಿಲ್ಲ. ಯಾರು ಅಧಿಕಾರಿಗಳು ಹಾಗೆ ಮಿಸ್ಯೂಸ್ ಮಾಡಿದರೆ ಅವ್ರ ಮೇಲೆ ನಾನು ಆ್ಯಕ್ಷನ್ ತಗೊಳ್ತೀವಿ. ಆದರೆ ಒಂದು ಸಿಂಪಲ್ ಆಗಿ, ಒಂದೇ ಒಂದು ಸಿಂಪಲ್ ಆಗಿ ನಾನು ತಮಗೆ ಹೇಳ್ತೀನಿ, ಯಾಕೆಂದರೆ ಮಕ್ಕಳ ಜವಾಬ್ದಾರಿ ನನಗೆ ಗೊತ್ತಿದೆ, ಅದನ್ನು ಭಾಳ ಮುಖ್ಯವಾಗಿ, ಯಾಕೆಂದರೆ ಸಮಾನತೆಯನ್ನು ತರಬೇಕು ಅಂತ ಹೇಳಿ ಅದನ್ನು ಮಾಡಿದೆ. ನಮ್ಮ ಇಲಾಖೆಯಲ್ಲಿ ಅವರು ಅಕೌಂಟ್ ಕೊಡೋವರೆಗೂ, ಅಂದರೆ ಎಷ್ಟು ಮಕ್ಕಳು ಯಾವ ಸೈಜು ಅದು ಕೊಡೋವರೆಗೂ ಕೊಡೋದಕ್ಕಾಗಲ್ಲ, ಪ್ರಾಕ್ಟಿಕಲಿ ಪ್ರಾಬ್ಲಮ್. ಆ ಬರ್ತಕ್ಕಂಥ ಮಾಹಿತಿಯಲ್ಲಿ ಸ್ಲೋ ಆಗಿರ್ಬೋದೇ ಹೊರತು ಈ ನಿಧಿಯಿಂದ ಕೊಡಿ ಅಂತಕ್ಕಂಥದ್ದು ಕೊಡ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ. ಹಂಗೇನಾದ್ರು ಯಾರಾದರೂ ಹೇಳಿದರೆ ಅವ್ರ ಮೇಲೆ ನನಗೆ ಡೀಟೇಲ್ಸ್ ಕೊಡಿ, ನಾನು ಆ್ಯಕ್ಷನ್ ತಗೊಳ್ತಕ್ಕಂಥ ವ್ಯವಸ್ಥೆ ನಮ್ಮ
ಸರಿ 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 ಸರಿ.
ನಮ್ಮ ಜಿಲ್ಲೆಯೊಳಗೆ ಹೇಳ್ಯಾರ ಮಾನ್ಯ ಸಚಿವರೇ, ನಮ್ಮ ಜಿಲ್ಲೆಯೊಳಗೆ ಅಧ್ಯಕ್ಷರು ಹೇಳಿದಾರ, ಸಂಚಿತ ನಿಧಿ ಅಂತ ನೀವು ಬಳಸ್ಕೋರಿ, ಸರ್ಕಾರದಿಂದ ದುಡ್ಡು ದುಡ್ಡು ಏನಾದ್ರು ಬಂದ್ರೆ ಅದಕ್ಕೆ ನಿಮ್ಗೆ ವಾಪಸ್ ಕೊಡ್ತೇವೆ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿದಾರ.
ಆಯ್ತು, ಮುಗಿ ಮುಗಿಸ್ರಿ ಮುಗಿಸ್ರಿ. ಆಯ್ತು.
ನಾನು
ಹಾಗಾದ್ರೆ ಅದನ್ನ ಹೇಳಿಲ್ಲ ಅಂದ್ರೆ ನೀವು ದಯವಿಟ್ಟು ಹೇಳ್ರಿ ಏನ್ ಮಾಡ್ತೀರಿ ಅಂತಂದೇಳಿ.
ಈಗ ಅವ್ರು ಯಾರು ಹೇಳಿದಾರೆ ಅವ್ರಿಗೆ, ಅವ್ರು ಹೇಳಿದ ಹೇಳಿದಾರೆ, ಮಂತ್ರಿಗಳು ಹೇಳಿದಾರೆ, ಮುಗಿಸ್ರಿ.
ಅಲ್ಲ, ಬೈ ಚಾನ್ಸ್ ಎಮರ್ ಬೈ ಇಲ್ಲ ಇಲ್ಲ ಬೈ ಚಾ
ಐಹೊಳೆ ಮಹಾಲಿಂಗಪ್ಪ ರಾಯಬಾಗ್
ಸರ್ ಅವ್ರು ಉತ್ತರ ಕೊಡತ್ತಾರ, ಒನ್ ಮಿನಿಟ್ ಅಧ್ಯಕ್ಷರೇ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಅದನ್ನು ನೋಡ್ಬಿಟ್ಟು ನಾನು ಕರೆಕ್ಟಾಗಿ ಹೇಳ್ತೀನಿ. ನಾನು ಇವಾಗಲೇ ಒಂದು ಅರ್ಧ ಗಂಟೆಯಲ್ಲಿ ತಮಗೆ ಹೇಳ್ತೀನಿ ನಾನು.
ಹೇಳ್ತಾರೆ ಬಿಡ್ರಿ, ಹೇಳಿದಾರ.